ಎಲ್ರಿಗೂ ನಮಸ್ಕಾರ. ಶಾಂತೂರು ಡಿವೈಎಸ್ಪಿ ಜಮಖಂಡಿ. ಆದ್ಮೇಲೆ ಈ ದಿನ ನಾನು ಯುವಕರಿಗೆ ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿನ್ನೆ ನಾವೆಲ್ಲರೂ ಭಾರತೀಯರೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ, ಸಂತೋಷ ಪಡ್ತಕ್ಕಂಥ ಸುದ್ದಿ ಇದೆ. ಏನಂತ ಹೇಳಿದ್ರೆ, ನಮ್ಮ ಭಾರತದ 18 ವರ್ಷದ ಯುವಕ ಗುಕೇಶ್ ಅವರು ಕಳೆದ ಬಾರಿ ಚಾಂಪಿಯನ್ ಆಗಿರ್ತಕ್ಕಂಥ ಡಿಂಗ್ ಲೆರೆನ್ ಚೀನಾ ದೇಶದವರವರನ್ನು ಸೋಲಿಸಿ ಚೆಸ್ನಲ್ಲಿ ವಿಶ್ವ ಚಾಂಪಿಯನ್ ಆಗಿ ಅವರು ಹೊರಹೊಮ್ಮಿದ್ದಾರೆ. ಹಾಗಾಗಿ ನಾನು ಮೊದಲಿಗೆ ಗುಕೇಶ್ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಎಲ್ಲ ಭಾರತೀಯರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ವಿಶೇಷವಾಗಿ ಅವರಿಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಅವರು ಕೋಚ್ ಆಗಿರ್ತಕ್ಕಂಥ ವಿಷ್ಣು ಪ್ರಸನ್ನ ಅವರಿಗೆ, ಆಮೇಲೆ ಇವರಿಗೆ ಇಷ್ಟೊಂದು ಎತ್ತರಕ್ಕೆ ಬೆಳೆಯಕ್ಕೆ ಕಾರಣವಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಮೊದಲ ಚಾಂಪಿಯನ್ ಆಗಿರ್ತಕ್ಕಂಥ ಮಾಸ್ಟರು ವಿಶ್ವನಾಥ್ ಆನಂದ್ರವರ ಒಂದು ಅಕಾಡೆಮಿಯಲ್ಲಿ ಗುಕೇಶ್ ಅವರು ತರಬೇತಿಯನ್ನು ಪಡ್ಕೊಂಡ್ರು. ಹಾಗಾಗಿ ಗುರುವಾಗಿರ್ತಕ್ಕಂಥ ವಿಶ್ವನಾಥ್ ಆನಂದ್ರವ್ರಿಗೆ, ಹಾಗೆ ಇದಕ್ಕೆ ಸಪೋರ್ಟ್ ಮಾಡಿರ್ತಕ್ಕಂಥ ಅವ್ರ ತಂದೆ ತಾಯಿಗೆ, ಆಲ್ಮೋಸ್ಟು ಅವರೆಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಇದೆಲ್ಲ ಅಭಿನಂದನೆಗಳ ಅಥವಾ ಶುಭಾಶಯಗಳನ್ನು ನಾವೆಲ್ಲ ಭಾರತೀಯರು ಸಲ್ಲಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಇದು. ಇವತ್ತು ನಾನು ಯಾಕೆ ಗುಕೇಶ್ ಅವ್ರದ್ದು ನೆನ್ಪು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ,